ಬಿ ಪಿ ನ್ಯೂಸ್ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ನಾನು ನಿಮ್ಮ ಗಣೇಶ್. ಪ್ರಿಯ ವೀಕ್ಷಕರೇ, ನಾನು ಇಂದು ನಮ್ಮ ಬಿ ಪಿ ನ್ಯೂಸಿನ ವಿಶೇಷ ಕಾರ್ಯಕ್ರಮ ವಾರದ ಅತಿಥಿ ವಿಶೇಷ ಸಂದರ್ಶನ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಇವತ್ತಿನ ಮುಖ್ಯ ಅತಿಥಿಯಾಗಿ ಮೈಸೂರಿನ ಶ್ರೀಮತಿ ಪ್ರೇಮಾ ಮಹೇಂದ್ರಕರ್ ಅವರು ನಮ್ಮೊಂದಿಗಿದ್ದಾರೆ. ಶ್ರೀಮತಿ ಪ್ರೇಮಾ ಮಹೇಂದ್ರಕರ್ ಇವರು ಬಟ್ಟೆ ಕೈಚೀಲವನ್ನು ತಾವೇ ಸಿದ್ಧಪಡಿಸಿ ಸಾರ್ವಜನಿಕವಾಗಿ ವಿತರಿಸಿ ಪರಿಸರ ಕಾಳಜಿಯನ್ನು ಮಾಡ್ತಾ ಇದ್ದಾರೆ. ಅವರ ಒಂದು ಈ ಪರಿಸರ ಕಾಳಜಿ ಯಾವ ರೀತಿ ನಡೆದಿದೆ ಅನ್ನುವಂತಹ ವಿಶೇಷ ಇವತ್ತು ಕಾರ್ಯಕ್ರಮ. ಇವತ್ತಿನ ಅತಿಥಿಯಾದಂತಹ ಮೈಸೂರಿನ ಪ್ರೇಮಾ ಮಹೇಂದ್ರಕರ್ ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ವೀಕ್ಷಕರಿಗೆಲ್ಲ ನಮಸ್ಕಾರ.
ಶ್ರೀಮತಿ ಪ್ರೇಮಾ ಮಹೇಂದ್ರಕರ್ ಅವರೇ, ತಮ್ಮ ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಮಾಡಿ.
ನಾನು ಪ್ರೇಮಾ ಮಹೇಂದ್ರಕರ್, ಮೈಸೂರಿನ ಆಹಾರ ಸಂಶೋಧನಾಲಯದ ಬಡಾವಣೆಯಲ್ಲಿ ಮೂವತ್ತು ವರ್ಷದಿಂದ ಇದ್ದೀವಿ. ನಾನು ಬಟ್ಟೆ ಕೈಚೀಲನ ಹೊಲಿದು ಇಲ್ಲಿ ನಮ್ಮ ಬಡಾವಣೆಯಲ್ಲಿ ಕೊಡೋದೇ ನನ್ನ ಉದ್ದೇಶ.
ಈ ಬಟ್ಟೆ ಕೈಚೀಲ ಒಂದು ವಿತರಿಸುವಂಥ ಕಾರ್ಯ ಅನ್ಮೋಲ್ ಇಂಡಿಯಾ ಮೂಲಕ ತಾವು ವಿತರಣೆ ಮಾಡ್ತಾ ಇದ್ದೀರಿ. ಇದು ಹೇಗೆ ಪ್ರಾರಂಭವಾಯಿತು?
ದೂರದರ್ಶನ ನೋಡ್ತಿರುವಾಗ ಅನಿಸ್ತು ನನಗೆ, ಅಲ್ಲಿ ಪ್ಲಾಸ್ಟಿಕ್ಕು ಪ್ಲಾಸ್ಟಿಕ್ ಬಾಟ್ಲುಗಳು ಇಷ್ಟೊಂದು ಯಾಕೆ ಅವರೆಲ್ಲರೂ ಉಪಯೋಗ ಮಾಡ್ತಾರೆ, ಯಾಕೆ ಬಟ್ಟೆ ಕೈ ಚೀಲ ಉಪಯೋಗ ಮಾಡಬಾರ್ದು ಅನ್ನೋದು ನನ್ನ ಭಾವನೆ ಬಂದು ಅವತ್ತಿಂದ ನಾನು ಶುರು ಮಾಡಿದೆ. ನಾನು ಯಾಕೆ ಬಟ್ಟೆ ಹೊಲಿದು ಒಂದು ಸಮಾಜ ಸೇವೆ ಮಾಡಬಾರ್ದು ಅಂತ ಅಂದ್ಕೊಂಡು ಅವತ್ತಿಂದ ಬಟ್ಟೆ ಕೈ ಚೀಲ ಹೊಲಿಯೋದಕ್ಕೆ ಶುರು ಮಾಡಿ ಅದಕ್ಕೊಂದು ಅನ್ಮೋಲ್ ಇಂಡಿಯಾ ಅಂತ ಒಂದು ಹೆಸರು ಕೊಟ್ಟು ಎಲ್ರಿಗೂ ಬಟ್ಟೆ ಚೀಲ ಕೊಡೋದನ್ನು ನಾನು ಶುರು ಮಾಡಿದೆ.
ತಮ್ಮ ಒಂದು ಬಟ್ಟೆ ಕೈಚೀಲವನ್ನು ಹೇಗೆ ವಿತರಣೆ ಮಾಡ್ತೀರಾ?
ನಾನು ಬಟ್ಟೆ ಕೈ ಚೀಲ ಹೊಲಿದು ಫಸ್ಟು ನಾನು ಎಲ್ಲ ಕೇಳಿ ಹೇಳಿದೆ ಎಲ್ರಿಗೂ. ನಾನು ನಮ್ಮ ಬಡಾವಣೆಯ ಸ ಸಹಸ್ರನಾಮ ಆಗಲಿ, ಅವಾಗ ನಾನು ತಾಂಬೂಲ ಕೊಟ್ಟು ಶುರು ಮಾಡಿದೆ. ಅಲ್ಲಿಂದ ಅವ ಎಲ್ಲರೂ ಕೇಳೋಕೆ ಶುರು ಮಾಡಿದರು, ನನಗೆ ಕೊಡ್ರಿ ಬ್ಯಾಗು, ನಾವು ಪ ಮದುವೆ ಸಮಾರಂಭಕ್ಕೆಲ್ಲ ಕೊಡ್ತೀವಿ ಅಂತ. ಮದುವೆ ಸಮಾರಂಭಗಳಿಗೆ, ಸಾಹಿತಿಗಳಿಗೆ ಬುಕ್ ಹಾಕ್ಕೊಡೋದಕ್ಕೆ, ದೇವಸ್ಥಾನದಲ್ಲಿ ಗ್ರಂಥ ಹಾಕಿಡೋದಕ್ಕೆ ಎಲ್ಲರೂ ನನಗೆ ಬಂದು ಕೇಳಿದರು. ಅವಾಗಿಂದನೂ ನಾನು ಎಲ್ರಿಗೂ ವಿತರಣೆ ಮಾಡೋದು ಶುರು ಮಾಡಿಕೊಂಡೆ.
ಈ ಒಂದು ಬಟ್ಟೆ ಕೈಚೀಲ ತಯಾರಿಕೆಯನ್ನು ಹೇಗೆ ಮಾಡ್ತೀರಾ ತಾವು?
ಬಟ್ಟೆ ಕೈ ಚೀಲ ಹೊಲಿದು ಫಸ್ಟು ನಾನು ಎಲ್ಲ ಕೇಳಿ ಹೇಳಿದೆ ಎಲ್ರಿಗೂ. ನಾನು ನಮ್ಮ ಬಡಾವಣೆಯ ಸ ಸಹಸ್ರನಾಮ ಆಗಲಿ, ಅವಾಗ ನಾನು ತಾಂಬೂಲ ಕೊಟ್ಟು ಶುರು ಮಾಡಿದೆ. ಅಲ್ಲಿಂದ ಅವ ಎಲ್ಲರೂ ಕೇಳೋಕೆ ಶುರು ಮಾಡಿದರು, ನನಗೆ ಕೊಡ್ರಿ ಬ್ಯಾಗು, ನಾವು ಪ ಮದುವೆ ಸಮಾರಂಭಕ್ಕೆಲ್ಲ ಕೊಡ್ತೀವಿ ಅಂತ. ಮದುವೆ ಸಮಾರಂಭಗಳಿಗೆ, ಸಾಹಿತಿಗಳಿಗೆ ಬುಕ್ ಹಾಕ್ಕೊಡೋದಕ್ಕೆ, ದೇವಸ್ಥಾನದಲ್ಲಿ ಗ್ರಂಥ ಹಾಕಿಡೋದಕ್ಕೆ ಎಲ್ಲರೂ ನನಗೆ ಬಂದು ಕೇಳಿದರು. ಅವಾಗಿಂದನೂ ನಾನು ಎಲ್ರಿಗೂ ವಿತರಣೆ ಮಾಡೋದು ಶುರು ಮಾಡಿಕೊಂಡೆ.
ಈ ಒಂದು ಬಟ್ಟೆ ಕೈಚೀಲ ತಯಾರಿಕೆಯನ್ನು ಹೇಗೆ ಮಾಡ್ತೀರಾ ತಾವು?
ಸ ರಮೇಶ್ ಇಜಂತ್ಕರ್ ಅನ್ನೋರು ಸೂರತ್ತಿಂದ ನನಗೆ ಆ ಬಟ್ಟೆನ ಕಳಿಸ್ಕೊಡ್ತಾರೆ. ಅವರು ಯಾರಿಲ್ಲಿಗೆ ಹಾಕ್ತಾರೆ, ಇಲ್ಲಿ ಮನೆಗೆ ಬಟ್ಟೆ ಬರುತ್ತದು. ಆ ಬಟ್ಟೆ ಬಂದ ಮೇಲೆ ನನಗೆ ದಿವಸದ ಒಂದು ಸಮಯ ಇಟ್ಕೊಂಡು ಒಂದು ನೂರು ಚೀಲ, ಇನ್ನೂರು ಚೀಲ ಇಷ್ಟಂತ ಕಟ್ ಮಾಡಿ ಒಂದು ಮೂರು ನಾಲ್ಕು ಜನಕ್ಕೆ ಅವರ ಹೊಲದಕ್ಕೆ ಹೊಲದಕ್ಕೆ ಮೌಲ್ಯ ಆಧಾರಿತ ಕೊಟ್ಟು ನಾನು ಬಟ್ಟೆನ ವಿತರಣೆ ಮಾಡ್ತೀನಿ, ಚೀಲನ ವಿತರಣೆ ಮಾಡ್ತೀನಿ.
ಈ ಒಂದು ಬಟ್ಟೆ ಕೈಚೀಲ ವಿತರಣೆ ಮಾಡೋದ್ರಿಂದ ಪರಿಸರದ ಕಾಳಜಿ ಹೇಗೆ ಆಗ್ತದಂತ ತಮ್ಮ ಅಭಿಪ್ರಾಯ?
ಹಾಂ, ಪ್ಲಾಸ್ಟಿಕ್ಕು ಎಷ್ಟು ನಮಗೆ ಪೆಡಂಭೂತವಾಗಿ ಬೆಳೆದಿದೆ ಅಂದರೆ ಎಲ್ಲ ಕಡೆನೂ ಪ್ಲಾಸ್ಟಿಕ್ಕು ಪ್ಲಾಸ್ಟಿಕ್ಕು. ಅದನ್ನು ತೆಗಿಬೇಕು ಅಂತ ನನ್ನ ಇಚ್ಛೆ ಆಗಿ ಎಲ್ಲರೂ ಕೈಯಲ್ಲಿ ಬ್ಯಾಗ್ ಹಿಡ್ಕೊಂಡು ಹೋದರೆ ಪ್ಲಾಸ್ಟಿಕ್ ಕಡಿಮೆ ಆಗುತ್ತಲ್ಲ ಅನ್ನೋ ಭಾವನೆ ಬಂದು ಅಂಗಡಿಗೆ ಹೋಗುವಾಗ ನೀವು ನಿಮ್ಮ ನಿಮ್ಮ ಸ್ಕೂಟ್ರಲ್ಲಿ, ನಿಮ್ಮ ನಿಮ್ಮ ಕಾರಲ್ಲಿ ಬಟ್ಟೆ ಚೀಲ ಇಟ್ಕೊಂಡು ಹೋಗಿ ಅಂತ ಹೇಳಿ ಪರಿಸರ ಕಾಳಜಿನ ಮಾಡಬೇಕು ಅನ್ನೋ ಭಾವನೆಯಿಂದ ಎಲ್ರಿಗೂ ಕೊಟ್ಟೆ.
ತಮ್ಮ ಒಂದು ಈ ಬಟ್ಟೆ ಕೈಚೀಲ ಪರಿಸರ ಕಾಳಜಿಗೆ ಇಷ್ಟೆಲ್ಲ ನೋಡಿದಾಗ ತಮ್ಗೆ ಯಾವ ರೀತಿಯಾದಂಥ ಆದರ್ಶ, ಯಾವ ಪ್ರೇರಣೆ ಅಂತ ತಮಗೆ ಅನ್ನಿಸ್ತಾ ಇದೆ? ಹೇಗೆ ಪ್ರಾರಂಭಿಸಿದ್ರಿ ಈ ಕೆಲಸ?
ನನ್ನ ಆದರ್ಶ ನನ್ನ ಪತಿ. ಅವರ ಮೊದಲು ಅವರು ನಿವೃತ್ತಿ ಆದಮೇಲೂ ಒಂದು ದಿವಸನೂ ಅವ್ರು ಖಾಲಿ ಕೂತ್ಕೊಳ್ಳಿಲ್ಲ. ಬುಕ್ಸನ್ನು ತೊಗೊಂಡು ಬಂದು ಓದಿ ಅವರು ಎಲ್ಲರಿಗೂ ಅದನ್ನು ಗ್ಲಿಮ್ಸಸ್ ತೆಗೆದು ಅದರಿಂದ ಬುಕ್ಸ್ ಕೊಟ್ಟರು. ಸಮಾಜಕ್ಕೆ ಒಂದು ಏನೋ ಕೆಲಸ ಮಾಡಬೇಕು ಅಂತ ಹೇಳಿ ಅವರು ಅವರೇ ನನ್ನ ಆದರ್ಶ. ಅವಾಗಿಂದ ನನಗನ್ನಿಸ್ತು. ಆಮೇಲೆ ಕೊರೋನಾ ಟೈಮಲ್ಲಂತೂ ಎಲ್ಲೂ ಮಾಸ್ಕ್ ಸಿಗ್ತಿರ್ಲಿಲ್ಲ. ನಾವಿಬ್ಬರು ದಂಪತಿಗಳು ಕೂಡಿ ಬಟ್ಟೆನ ಬಟ್ಟೆನೂ ಸಿಗ್ತಿರ್ಲಿಲ್ಲ. ನಮ್ಮ ಮೈಸೂರಿನ ಆಹಾರ ಸಂಶೋಧನೆ ಬಡಾವಣೆಯಲ್ಲಿರೋರು ಎಲ್ಲರೂ ಬಟ್ಟೆ ಕೊಟ್ಟರು. ಆ ಬಟ್ಟೆಯಿಂದ ನಾವಿಬ್ಬರು ದಂಪತಿಗಳು ಎರಡು ಸಾವಿರ ಮಾಸ್ಕ್ ಹೊಲಿದು ಕೊಟ್ವಿ. ಹೀಗಾಗಿ ಅವರೇ ನನ್ನ ಆದರ್ಶ.
ಈ ಬಟ್ಟೆ ಕೈಚೀಲವನ್ನು ವಿತರಿಸುವಾಗ ತಮ್ಮ ಕುಟುಂಬದಲ್ಲಿ ತಮ್ಮ ಮಕ್ಕಳು ಮೊಮ್ಮಕ್ಕಳು ಯಾವ ರೀತಿಯಾದಂಥ ಸಹಕಾರ ಕೊಡ್ತಾರೆ, ಅವರ ಹಿನ್ನೆಲೆ ಏನು ಸ್ವಲ್ಪ ಹೇಳಿ.
ನನಗೆ ಇಬ್ಬರು ಮಕ್ಕಳು, ಶೋಭಾ ಅನ್ ಮತ್ತು ಅರುಣ್ ಅಂತ. ಶೋಭಾ ಬಿ ಎಸ್ ಸಿ ಮುಗಿಸಿ ಸಂಪ್ರದಾಯಸ್ಥರ ಮನೆಯೊಳಗೆ ಮದುವೆ ಆಗಿ ಹೋದ್ಲು. ಇಪ್ಪತ್ತೈದು ವರ್ಷ ಆಯಿತು ಆಕೆ ಮದುವೆ ಆಗಿ. ಆಕೆಗೆ ಒಬ್ಬ ಮಗ, ಅವನು ಕೆಲ್ಸಕ್ಕೆ ಹೋಗ್ತಾನೀಗ. ಮೊಮ್ಮಗ ಅವನು, ಬಂಗಾರದ ಮೇಲೆ ಕುಂದಣ ಇಟ್ಟಂಥ ನನ್ನ ಮೊಮ್ಮಗ. ಅಳಿಯ ರಾಮಚಂದ್ರ ನವಲೆ, ಅತ್ತೆ ವಿಮಲ್ ನವಲೆ, ಅವರೆಲ್ಲರ ಪ್ರೀತಿಯಲ್ಲೂ ನನ್ನ ಮಗಳು ಮುಳುಗೋಗಿದ್ದಾಳೆ. ಅಷ್ಟು ಸಂಪ್ರದಾಯಸ್ಥರ ಮನೇಲಿ ನನ್ನ ಮಗಳಿದ್ದಾಳೆ. ಬಹಳ ಖುಷಿಯಾಗುತ್ತೆ, ಹೆಮ್ಮೆಯ ಪುತ್ರಿ. ಮಗ ಅರುಣ್ ಒಂಬತ್ತು ಬಿನ ಮೈಸೂರಲ್ಲಿ ಮಾಡಿ ಆಮೇಲೆ ಒಂಬತ್ತು ವರ್ಷ ಅಮೇರಿಕಾದಲ್ಲಿದ್ದರು. ಭಾರತದ ತಾಯ್ನಾಡಿಗೆ ಬಂದು ನಮ್ಮ ಹುಡುಗಿನೇ ಮದುವೆಯಾಗಿ ಈಗ ಬೆಂಗಳೂರಲ್ಲಿ ಡೆಲ್ ಕಂಪನೀಲಿ ವಾಸ ಮಾಡಿ ಕೆಲಸ ಮಾಡ್ತಾ ಇದ್ದಾನೆ. ಅವನಿಗಿಬ್ಬರು ಮಕ್ಕಳು, ಆಯುಷ್, ಆರ್ಯನ್, ಪುಟ್ ಪುಟಾಣಿ ಅಂತ ಮಕ್ಕಳು. ತುಂಬ ಖುಷಿ ಆಗುತ್ತೆ. ನನ್ನ ಸಂಸಾರದಲ್ಲಿ ನನ್ನ ಮೈದುನರ ಪಾತ್ರ ನನಗೆ ಹೆಚ್ಚು. ಅವರು ಗಣೇಶ್ ಅವರೇ ಖರೆ ಹೇಳಬೇಕು ಅಂದರೆ ನನ್ನ ಮೈದುನರಲ್ಲ, ಅವರು ನನ್ನ ಮಕ್ಕಳಿಗಿಂತ ಒಂದು ತೂಕ ಹೆಚ್ಚಿದ್ದಾರೆ. ಅಶೋಕ್, ದಶರಥ್, ಚಂದ್ರಕಾಂತ್, ಸೋಪಾನ್, ಏಕನಾಥ್ ಅಷ್ಟಲ್ಲದೆ ನನ್ನ ನೆಗೆಣ್ಯವ್ರು ಸಹಿತ ನನ್ನನ್ನು ಒಂದು ಕೆಲಸ ಹಚ್ಚೋದಿಲ್ಲ. ನೀವು ಮಾಡೋದೇನು ಕೆಲಸ ಬೇಡ, ನೀವು ಸುಮ್ಮನೆ ಕೂತ್ರೆ ಸಾಕು ಅನ್ನೋ ಪ ಅಷ್ಟು ಮಟ್ಟಕ್ಕಿದ್ದಾರೆ. ನಾನು ಭಾಳ ಹೆಮ್ಮೆ, ನನ್ನ ಕುಟುಂಬ ಅಂದ್ರೆ ನನಗೆ ಹೆಮ್ಮೆ, ನನ್ನ ಬೆನ್ನೆಲುಬು. ಹೀಗಾಗಿ ನನ್ನ ನನ್ನ ಕುಟುಂಬದ ಮೇಲೆ ಭಾಳ ಪ್ರೀತಿ ಅದ, ಹೆಮ್ಮೆ ಪಡ್ತೀನಿ.
ಅಂದರೆ ತಮ್ಮ ಪ್ರೇಮ ಇನ್ನೂ ಎಲ್ಲ ತಮ್ಮ ಮನೆಯಲ್ಲಿ ತುಂಬಿದೆ, ಆ ಕಾರಣದಿಂದ ತಾವು ಈ ಸಮಾಜ ಮುಖಿ ಆಗಲಿಕ್ಕೆ ಅನುಕೂಲ ಆಗ್ತಾ ಅಂತ ಅಂದ ಅನ್ನ ಅನಿಸ್ತಾ ಇತ್ತು.
ಖಂಡಿತ ಖಂಡಿತ. ನನಗೆ ಯಾವುದೇನೂ ಚಿಂತೆ ಹಚ್ಚಿಲ್ಲ, ಮಕ್ಕಳು ಯಾವುದು ಚಿಂತೆ ಹಚ್ಚಿಲ್ಲ, ಮೈದುನರು ಯಾವ ಚಿಂತೆನೂ ಹಚ್ಚಿಲ್ಲ ನನಗೆ.
ಹಾಂ,
ನಿಮ್ಮ ಪಾಡಿಗೆ ನಿಮ್ಮ ಕೆಲಸ ಮಾಡ್ಕೊಂಡಿದ್ರೆ ಸಾಕು, ನಿಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಎಲ್ಲರೂ ಹಾರೈಸ್ತಾರೆ. ನನಗೆ ಯಾವುದೇ ಒಂದು ಸ್ವಲ್ಪ ನನ್ನ ಮನಸ್ಸಲ್ಲಿ ಒಂಚೂರು ಏನೋ ಡಿಸ್ಟರ್ಬ್ ಆಗಿ ಅದೇ ಹೆಸರನ್ನು ನಾನು ಚೀಲಕ್ಕೆ ಉಪಯೋಗಿಸಿದ್ದೀನಿ. ತುಂಬ ಖುಷಿ ಅನಿಸುತ್ತೆ.
ಅಂದರೆ ಪರಿಸರ ಕಾಳಜಿಯಲ್ಲಿ ನಿಮ್ಮ ಒಂದು ಕುಟುಂಬದ ಪ್ರೇಮನೂ ಅಡಗಿಕೊಂಡಿದೆ ಅನ್ನುವಂಥ ಭಾವದ.
ಹೌದು, ಖಂಡಿತ ಖಂಡಿತ.
ಶ್ರೀಮತಿ ಪ್ರೇಮ ಮಹೇಂದ್ರಕರ್ ಅವರೇ, ಈಗಾಗಲೇ ತಮಗೆ ಸಾಕಷ್ಟು ವಯಸ್ಸಾಗ್ಯದ. ಈ ಒಂದು ವಯಸ್ಸು ಈ ತಮ್ಮ ಒಂದು ಈ ಸಾಮಾಜಿಕ ಕಳಕಳಿ ಕಾರ್ಯದಲ್ಲಿ ಅಡ್ಡಿ ಆಗೋದಿಲ್ಲವೇ?
ವಯಸ್ಸು ಎದಕ್ಕಾಗತ್ತೆ? ದೇಹಕ್ಕಾಗತ್ತೆ, ಮನಸ್ಸಿಗಲ್ಲ. ನನ್ನ ಮನೇಲೂ ನನ್ನ ಮೊಮ್ಮಕ್ಕಳು ಎಲ್ಲರೂ ಅಜ್ಜಿ ಅಂದಾಗ ನಾನು ಹೇಳ್ತೀನಿ, ಆ ಭಾವನೆ ಯಾಕೆ ಬರ್ಸೋದು? ನನ್ನ ಮೊಮ್ಮಕ್ಕಳೆಲ್ಲರೂ ಐ ಅಂತಾರೆ ನನಗೆ, ಮೂರು ಜನ ಮೊಮ್ಮಕ್ಕಳು ಐ ಅಂತಾರೆ. ಪ್ರತಿಯೊಬ್ಬರು ನನ್ನನ್ನು ಕೇಳಿದಾಗ, ಎಲ್ಲರೂ ಹೋದಾಗ ನಿಮ್ಮ ವಯಸ್ಸು ಎಷ್ಟು ಅಂತ ಕೇಳಿದ್ರೆ, ವಯಸ್ಸು ಯಾಕೆ ಕೇಳ್ತೀರಿ? ನನ್ನ ದವಾಖಾನೆಗೆ ಹೋದರೆ ಹೋದ ತಕ್ಷಣ ಫಸ್ಟ್ ಕೇಳೋದೇ ನಿಮ್ಮ ವಯಸ್ಸು ಅಂತ. ನಾನು ಎಷ್ಟೋ ಜನರಿಗೆ ಹೇಳ್ತೀನಿ ನನ್ನ ವಯಸ್ಸು ಮೂವತ್ತೈದು ಅಂತ. ಆದರೆ ಅವ್ರು ಹೇಳ್ತಾರೆ ಹೇಳಿ ವಯಸ್ಸು ಅಂತ ಹೇಳಿ. ನಾನು ಖಂಡಿತ ಇದನ್ನು ಇದು ಮಾಡೋದಿಲ್ಲ, ವಯಸ್ಸು ದೇಹಕ್ಕಾಗುತ್ತೆ, ಖಂಡಿತ ನೀವು ಯಾರೂ ಅದನ್ನು ಅನ್ಕೋಬೇಡ್ರಿ. ಮನಸ್ಸಿಗೆ ದೇಹಕ್ಕೆ ಮನಸ್ಸಿಗೆ ವಯಸ್ಸು ಮಾಡ್ಕೋಬೇಡ್ರಿ. ನಿಮ್ಮ ಕೆಲಸನ ನೀವು ಮಾಡಬೇಕು ಅನ್ನೋ ಉದ್ದೇಶ ಇತ್ತು ಅಂದ್ರೆ ಖಂಡಿತವಾಗ್ಲೂ ನಾವು ಯಾವಾಗಲೂ ಯಂಗರಾಗೇ ಇರ್ತೀವಿ ಅನ್ನೋದೇ ನನ್ನ ಉದ್ದೇಶ.
ಇದಕ್ಕೆ ತಮ್ಮ ಒಂದು ಅಭಿಪ್ರಾಯ ಸಾರ್ವಜನಿಕವಾಗಿ ಏನು ಹೇಳಿ?
ಪ್ರತಿಯೊಬ್ಬರ ಕೈಯಲ್ಲೂ ಬಟ್ಟೆ ಚೀಲ ಇರಬೇಕು. ಅದು ಅನ್ಮೋಲ್ ಇದ್ರಂತೂ ನನ್ನಂಥ ಭಾಗ್ಯಶಾಲಿನಿ ಯಾರೂ ಇಲ್ಲ ಅನ್ಬೋದು. ಎಲ್ಲರ ಕೈಯಲ್ಲೂ ಚೀಲ ಇರಬೇಕು. ಸಾಧ್ಯ ಆದಷ್ಟು ಹೊರಗೆ ಹೋಗುವಾಗ ಯಾರು ಇವತ್ತು ಅಲ್ಲಿ ಹೋಗ್ತಾ ಇದ್ದೀನಿ, ನಾನೇನು ಚೀಲ ತೊಗೊಂಡು ಹೋಗೋದು ಬೇಡ ಅನ್ಕೋಬೇಡ್ರಿ. ಎಲ್ಲರೂ ಕೈಯಲ್ಲಿ ಚೀಲ ಹಿಡ್ಕೊಂಡು ಹೋಗ್ರಿ. ನಾವೆಲ್ಲ ಚಿಕ್ಕವರಿದ್ದಾಗ ಯಾವ ಥರ ನಾವು ಉಪಯೋಗಿಸ್ತಿದ್ವಿ ಚೀಲನ, ಅವಾಗೆಲ್ಲ ಪ್ಲಾಸ್ಟಿಕ್ದು ಏನೂ ಗೊತ್ತೇ ಇರಲಿಲ್ಲ. ಆ ಥರ ಪ್ರತಿಯೊಬ್ಬರೂ ಚೀಲ ತೊಗೊಂಡೋಗಿ ನಮ್ಮ ದೇಶನ ಪ್ಲಾಸ್ಟಿಕ್ಕಿಂದ ಓಡಿಸಿದ್ರೆ, ಪ್ಲಾಸ್ಟಿಕ್ ಓಡಿಸಿದ್ರೆ ನಮ್ಮ ದೇಶ ಭಾಳ ಮುಂದೆ ಬರುತ್ತಂತ ನನಗನ್ಸುತ್ತೆ.
ಈ ಒಂದು ತಮ್ಮ ಈ ಒಂದು ಅನ್ಮೋಲ್ ಇಂಡಿಯಾದ ಒಂದು ಬಟ್ಟೆ ಕೈಚೀಲ ವಿತರಣೆ ಮಾಡೋದನ್ನು ಬಿ ಪಿ ನ್ಯೂಸ್ ಗುರುತಿಸಿದೆ. ಈ ಬಿ ಪಿ ನ್ಯೂಸ್ ಬಗ್ಗೆ ತಮ್ಮ ಒಂದು ಅಭಿಪ್ರಾಯ ಏನು?
ಬಿ ಪಿ ನ್ಯೂಸ್ ಇಂದ ಎಲ್ಲ ಈ ಥರ ನ್ಯೂಸ್ ಒಂದು ನ್ಯೂಸ್ ಎಲ್ಲರಿಗೂ ಪಸರಿಸಿಸ್ತಂದ್ರೆ ನನಗೆ ಭಾಳ ಖುಷಿ ಆಗುತ್ತೆ. ಸೊ ಬಿ ಪಿ ನ್ಯೂಸ್ಗೆ ನಾನು ಚಿರಋಣಿಯಾಗಿದ್ದೇನೆ, ಧನ್ಯವಾದಗಳನ್ನು ಹೇಳ್ತೇನೆ.
ಪ್ರಿಯ ವೀಕ್ಷಕರೇ, ಇದುವರೆಗೆ ನೋಡಿದ್ರಲ್ಲ ಮೈಸೂರಿನ ಶ್ರೀಮತಿ ಪ್ರೇಮಾ ಮಹೇಂದ್ರಕರ್ ಇವರು ಬಟ್ಟೆ ಕೈಚೀಲವನ್ನು ಹೊಲೆದು ವಿತರಣೆ ಮಾಡ್ತಾ ಇದ್ ಉಚಿತವಾಗಿ ವಿತರಣೆ ಮಾಡಿ ಸಮಾಜದ ಪರಿಸರ ಕಾಳಜಿಯನ್ನು ವಹಿಸ್ತಾ ಇದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು. ಈ ಕಾರ್ಯಕ್ರಮಕ್ಕೆ ಸಮಯ ಮತ್ತು ಸಂದರ್ಶನ ನೀಡಿದ್ದಕ್ಕೆ ಅಭಿನಂದನೆಗಳು ಮೇಡಮ್. ಪ್ರಿಯ ವೀಕ್ಷಕರೇ, ಮುಂದಿನ ವಾರ ಮತ್ತೊಂದು ವಿಶೇಷ ಅತಿಥಿಯೊಂದಿಗೆ ನಿಮ್ಮೊಂದಿಗೆ ಬರುತ್ತೇನೆ.
ಧನ್ಯವಾದಗಳು.
ನಮಸ್ಕಾರ.
ಪ್ರಸಾದ್ ಬಿ ಎಸ್ ಅಂತ. ನಾನು ಸಿ ಎಫ್ ಟಿ ಆರ್ ಐನಲ್ಲಿ ಕಂಟ್ರೋಲರ್ ಆಫ್ ಅಡ್ಮಿನಿಸ್ಟ್ರೇಷನ್ ಆಗಿ ಲಾಸ್ಟ್ ಏಪ್ರಿಲಲ್ಲಿ ನಿವೃತ್ತಿ ಆಗಿದ್ದೇನೆ. ನನಗೆ ಡಾಕ್ಟರ್ ಮಹೇಂದ್ರಕರ್ ಮತ್ತು ಪ್ರೇಮಾ ಮಹೇಂದ್ರಕರ್ ಅವರ ಕುಟುಂಬ ಒಂದು ಮೂವತ್ತು ನಲವತ್ತು ವರ್ಷದಿಂದನೂ ಪರಿಚಯ ಇದೆ, ಚೆನ್ನಾಗೇ ಪರಿಚಯ ಇದೆ. ಅವರು ಮುಂಚೆಯಿಂದನೂ ಸಾಮಾಜಿಕವಾಗಿ ಕಳಕಳಿಯುಳ್ಳಂಥ ಜನ ಇವರು. ಇವರು ಕೋವಿಡ್ ಸಮಯದಲ್ಲಿ ನಮ್ಮ ಜನಗಳಿಗೆ ಅನುಕೂಲ ಆಗಲಿ ಅಂತ ಬಟ್ಟೆಗಳಿಂದ ಮಾಸ್ಕ್ಗಳನ್ನು ಮಾಡಿ ಉಚಿತವಾಗಿ ಎಲ್ಲರಿಗೂ ಹಂಚಿದ್ದಾರೆ ಇವರು. ಇವ್ರಿಗೆ ನಂತರ ಕೋವಿಡ್ ದುರ್ಘಟನೆಯಲ್ಲಿ ಇವರ ಪತಿ ಡಾಕ್ಟರ್ ಮಹೇಂದ್ರಕರ್ ಅವರು ಮರಣ ನಂತರ ಇವರು ಒಬ್ಬರೇ ಇರ್ಬೋದಾಗಿತ್ತು ಆರಾಮಾಗಿ ಮಕ್ಕಳುಗಳ ಮನೆಯಲ್ಲಿ ಫ್ಯಾಮಿಲಿ ಪೆನ್ಷನ್ ತೊಗೊಂಡು. ಆದರೂ ಇವರು ಇಲ್ಲ, ನಾನು ಏನಾದರೂ ಸಮಾಜಕ್ಕೆ ಸೇವೆ ಮಾಡಬೇಕು, ಏನಾದ್ರು ಕೊಡುಗೆ ಕೊಡಬೇಕು ಅಂತ ಬಟ್ಟೆಗಳನ್ನೆಲ್ಲನೂ ಕಲೆಕ್ಟ್ ಮಾಡಿ ಬ್ಯಾಗ್ಗಳನ್ನು ಮಾಡಿ ಅನ್ಮೋಲ್ ಇಂಡಿಯಾ ಅಂತ ಒಂದು ಟ್ಯಾಗ್ ಥರ ಮಾಡಿ ಆ ಬಟ್ಟೆಗೆ ಎಲ್ಲರಿಗೂ ಉಚಿತವಾಗಿ ಹಂಚ್ತಾ ಇದ್ದಾರೆ ಅವರು. ಇವರು ಹತ್ತಾರು ಸಾವಿರ ಬಟ್ಟೆಗಳನ್ನ ಈ ಥರ ಉಚಿತವಾಗಿ ಹಂಚಿದ್ದಾರೆ. ಈಗ ಎಲ್ಲರಿಗೂ ಗೊತ್ತಿರೋ ಹಾಗೆ ಪ್ಲಾಸ್ಟಿಕ್ ಪಿಡುಗಿದೆ ಇದು. ಆ ಪ್ಲಾಸ್ಟಿಕ್ ಪಿಡುಗಿಂದ ಎಷ್ಟು ಪ್ರಾಣಿಗಳಿಗೆ, ಜನಗಳಿಗೆ, ಸಮಾಜಕ್ಕೆ ತೊಂದರೆ ಆಗ್ತಾ ಇದೆ, ಎನ್ವೈರ್ಮೆಂಟಿಗೆ ತೊಂದರೆ ಆಗ್ತಾ ಇದೆ ಅಂತ ಎಲ್ಲರಿಗೂ ಗೊತ್ತಿದೆ. ಈ ತೊಂದರೆ ನಿಲ್ಲಿಸಬೇಕು ಇದನ್ನು ಅಂದ್ಬಿಟ್ಟು ಪಾಪ ಅವರು ಬಟ್ಟೆಗಳನ್ನೆಲ್ಲ ಕಲೆಕ್ಟ್ ಮಾಡಿ ಎಲ್ಲ ಕಡೆಯಿಂದನೂ ಇವರ ಸ್ವಂತ ದುಡಿಮೆನಲ್ಲಿ, ಅಂದರೆ ಫ್ಯಾಮಿಲಿ ಪೆನ್ಷನ್ ಏನು ಬರುತ್ತೆ ಆ ಫ್ಯಾಮಿಲಿ ಪೆನ್ಷನ್ನಲ್ಲಿ ಅವರು ಬಟ್ಟೆಗಳನ್ನೆಲ್ಲನೂ ಮಾಡಿ ಎಲ್ಲರಿಗೂ ಉಚಿತವಾಗಿ ಹತ್ತಾರು ಸಾವಿರ ಉಚಿತವಾಗಿ ಆಲ್ರೆಡಿ ಹಂಚಿದ್ದಾರೆ ಇವರು. ಇವರ ಕಳಕಳಿ ಕಂಡು ಸಿ ಎಫ್ ಟಿ ಆರ್ ಐನಲ್ಲಿ ನಾನು ಕಂಟ್ರೋಲರ್ ಆಫ್ ಅಡ್ಮಿನಿಸ್ಟ್ರೇಷನ್ ಆಗಿ ಸಂ ಸಂದರ್ಭದಲ್ಲಿ ನಮ್ಮ ನಿರ್ದೇಶಕರಿಗೆ ಈ ವಿಷಯವನ್ನು ಹೇಳಿದಾಗ ಅವರು ಬಹಳ ಸಂತೋಷಪಟ್ಟು ಇವರನ್ನು ಲಾಸ್ಟ್ ಹೋದ ವರ್ಷ ಮಹಿಳಾ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಪ್ರಯುಕ್ತ ಇವರನ್ನು ಕರೆಸ್ಬಿಟ್ಟು ಸನ್ಮಾನವನ್ನು ಮಾಡಿದ್ದಾರೆ. ಇವರು ಪ್ರಚಾರ ಪ್ರಿಯರಲ್ಲ, ಇವರು ತುಂಬ ಸಂಕೋಚ ಸ್ವಭಾವ, ನಿಸ್ವಾರ್ಥವಾಗಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಜನ ಏನಾರು ಸಹಾಯ ಕೊಡ್ತೀವಿ ಅಂದರೂ ಕೂಡ ಬೇಡ ಅಂತ ಹೇಳ್ಬಿಟ್ಟು ಇವರು ಸ್ವಂತ ಖರ್ಚಿಂದ ಈ ಸೇವೆಯನ್ನು ಮಾಡ್ತಾ ಇದ್ದಾರೆ.
ಎಲ್ರಿಗೂ ನಮಸ್ಕಾರ. ನಾನು Sharada Shivalinga Swamy, retired head mistress, ಭದ್ರಾವತಿಯಲ್ಲಿದ್ದೆ. ನಿವೃತ್ತಿ ನಂತರ ಮೈಸೂರಿಗೆ ಬಂದು ಈ C F T R I ಲೇಔಟ್ನಲ್ಲಿ ವಾಸ್ತವ್ಯ ಹೂಡಿದ್ದೇವೆ. ನನ್ನ ಪಕ್ಕದ ಮನೆಯ ಗೆಳತಿ ಈ ಏನು ನಿಸ್ವಾರ್ಥ ಮನೋಭಾವದಿಂದ ಪ್ರತಿಫಲಾಪೇಕ್ಷೆ ಇಲ್ಲದೆ ಸಮುದಾಯಕ್ಕೆ ಕೊಡುಗೆಯನ್ನು ಕೊಡ್ತಾ ಇರ್ತಕ್ಕಂಥ, ಪ್ಲಾಸ್ಟಿಕ್ಕನ್ನು ತ್ಯಜಿಸಿ ಅದರ ಸ್ಥಾನದಲ್ಲಿ ಕೈಚೀಲಗಳನ್ನು, ಬಟ್ಟೆ ಚೀಲಗಳನ್ನು ಕೊಡ್ತಕ್ಕಂಥ ಅಭಿಯಾನವನ್ನು ಹಮ್ಮಿಕೊಂಡಿರ್ತಕ್ಕಂತಹ ಪ್ರೇಮಾ ಮಹೇಂದ್ರಕರ್ ನನ್ನ ಆಪ್ತ ಗೆಳತಿ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಅನ್ನಿಸ್ತದೆ. ನಾವು ಮಾತಾಡ್ತೇವೆ, ಸೇವೆ ಅನ್ನೋದ್ರ ಬಗ್ಗೆ ಉದ್ದುದ್ದ ಭಾಷಣ ಕೊಡ್ತೇವೆ. ನಿಜಕ್ಕೂ ಸೇವೆಗೆ ಅರ್ಥವನ್ನು ತಂದುಕೊಟ್ಟಿರೋರು ಈ ಪ್ರೇಮಾ ಮಹೇಂದ್ರಕರ್. ಒಂದು ಕಾಲದಲ್ಲಿ ನಿಜ ಅವರ ಯಜಮಾನರನ್ನ ಕೋವಿಡ್ ಸಂದರ್ಭದಲ್ಲಿ ಕಳ್ಕೊಂಡಾಗ ಬಹಳಷ್ಟು ದುಃಖಕ್ಕೀಡಾಗಿ ಜೀವನವೇ ಬೇಡ ಅನ್ನೋ ಸ್ಥಿತಿಯನ್ನು ತಲುಪಿದ್ರು. ಆದರೆ ಧೈರ್ಯದಿಂದ ಎದ್ದು ನಿಂತು ಇವತ್ತು ಸಮಾಜದಲ್ಲಿ ಹತ್ತಾರು ಜನ ಗುರುತಿಸ್ತಕ್ಕಂಥ, ನೂರಾರು ಊರುಗಳನ್ನು ಈ ಇವರ ಹೆಸರು ತಲುಪತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಸಾಧಾರಣ ಕೆಲಸ ಅಲ್ಲ, ನಿಜಕ್ಕೂ ಪ್ರಶಂಸನೀಯ ಕೆಲಸ ಅಂತ ನಾನಾದರೂ ಹೇಳ್ತೇನೆ. ಈ ಕೆಲಸ ಮುಂದುವರಿಲಿ. ದೇವರು ಇವರಿಗೆ ಎಲ್ಲ ರೀತಿಯ, ಮುಖ್ಯವಾಗಿ ಕುಟುಂಬದ ಸಹಕಾರ ಬಹಳ ಮುಖ್ಯ, ಅದು ಇವರು ಮನೆಯಲ್ಲಿ ಇದೆ ಅಂತ ಹೇಳ್ತಾ ನಾನು ಪ್ರೇಮನಿಗೆ ಶುಭವನ್ನು ಹಾರೈಸ್ತೇನೆ.
ನಮಸ್ಕಾರ, ನನ್ನ ಹೆಸರು ಮಣಿ ಶ್ರೀನಿವಾಸ್ ಅಂತ. ಬೋಗಾದಿ ಸೇಫ್ಟರ್ ಲೇಔಟಲ್ಲಿದ್ದೀವಿ. ನಮ್ಮ ಎದುರುಗಡೆ ಮನೆಯವರು ಪ್ರೇಮ ಮಹೇಂದ್ರಕರ್ ಅಂತ. ಅವ್ರು ನನಗೆ ತುಂಬ ಆತ್ಮೀಯ ಫ್ರೆಂಡು. ಅವರು ನಲ್ವತ್ತು ವರ್ಷದಿಂದ ನಾವಿಬ್ಬರು ಒಟ್ಟಿಗೆ ಇದ್ವಿ. ಸೊ ನಮ್ಮ ಫುಲ್ ಫ್ಯಾಮ್ಲಿ ಫ್ರೆಂಡ್ಸ್ ಅವರು. ಅವರು ಇವಾಗ ಈ ಬ್ಯಾಗ್ಗಳು ಹೊಲಿದು ಎಲ್ಲರಿಗೂ ಕೊಡೋದ್ರಿಂದ ನಮ್ಗೆ ತುಂಬ ಸಂತೋಷ ಆಗ್ತಾಯಿದೆ. ಅವರು ಈ ಈ ಬ್ಯಾಗ್ ಇಲ್ಲೇ ಅಲ್ಲ, ಎಲ್ಲ ಕಡೆಯೂ ತಲುಪಿಸ್ತಾ ಇದ್ದಾರೆ. ತುಂಬ ತುಂಬ ಹೆಮ್ಮೆ ಅನಿಸುತ್ತೆ.
ನಮಸ್ಕಾರ, ನಾನು ರಾಜು ಯಶವಂತರಾವ್ ಲಾತೂರ್ಕರ್ ಅಂತ. ನಾನು ಮೂಲತಃ ದಾವಣಗೆರೆಯವನು. ನಾನು ಮೈಸೂರಿಗೆ ಬಂದು ಒಂದು ಹದಿನೈದು ವರ್ಷದ ಮೇಲೆ ಆಯಿತು.
ಪ್ರೇಮ ಮಾಮಿ ನಮಗೆ ಮಾಮಿ ಆಗಬೇಕು ಅವರು. ಅವರು ಈ ಬಟ್ಟೆಯ ಚೀಲ ಹೊಲಿಯುವ ಒಂದು ಇದನ್ನು ಪ್ರಕೃತಿಗೋಸ್ಕರ ಹಮ್ಮಿಕೊಂಡ್ರಲ್ಲ, ಅದಕ್ಕೆ ಸುಮಾರು ಕಾರಣಗಳಿದೆ. ಅದನ್ನು ಹೇಳ್ತಾ ಹೋದರೆ ತುಂಬ ಆಗುತ್ತೆ. ಬಟ್ ಮೂವತ್ತು ಸಾವಿರ ಚೀಲಗಳನ್ನು ಈಗ ಹೊಲಿದವರು ಪ್ರಕೃತಿಗೆ ಅಂದರೆ ಎಲ್ಲರಿಗೂ ಹಂಚಲಿಕ್ಕೆ ಇದನ್ನು ಮಾಡಿದ್ದಾರೆ. ಫ್ರೀಯಾಗಿ ಹಂಚ್ತಾರೆ ಅವರು ಹೊಲಿಸಿ ಅದನ್ನು. ಸೊ ಅವ್ರ ಬಗ್ಗೆ ಹೇಳಬೇಕು ಅಂದರೆ ತುಂಬ ಇದೆ. ನನಗೆ ಈ ರೀತಿ ಒಂದೇ ಕ್ಷಣಕ್ಕೆ ಹೇಳಲಿಕ್ಕಂದ್ರೆ ಆಗೋದಿಲ್ಲ ಅದು. ಸೊ ಇದಿಷ್ಟು ಹೇಳ್ಬೋದು ನಾನು.
ನಾನು ಸೋಪಾನ್ ಸುಬ್ಬಣ್ಣ ಮಹೇಂದ್ರಕರ್. ನಾನು ಮೈಸೂರಲ್ಲಿ ವಾಸಿಸ್ತಾ ಇದ್ದೀನಿ. ಇಪ್ಪತ್ತೈದು ವರ್ಷದಿಂದ ಮೈಸೂರಲ್ಲಿ ವಾಸಿಸ್ತಾ ಇದ್ದೀನಿ. ನಾನು ಮೈಸೂರು ಪಾಲಿಮರ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲೇ ನಮ್ಮ ಅಣ್ಣ ನಾಮದೇವ್ ಸುಬ್ಬಣ್ಣ ಮಹೇಂದ್ರಕರ್ ಅಂತ ಸಿ ಎಫ್ ಟಿ I ಲೇಔಟಲ್ಲಿದ್ದಾರೆ. ನಮ್ಮ ನಮ್ಮ ಅತ್ತಿಗೆ ಒಂದು ಸಮ ಸಮಾಜ ಸೇವೆಗೋಸ್ಕರ, ಪರಿಸರ ಸಮ ಪರಿಸರ ಸಂರಕ್ಷಣೆಗೋಸ್ಕರ ಒಂದು ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ತುಂಬ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ನಾವು ಸ್ವಲ್ಪ ಸಣ್ಣ ಪುಟ್ಟ ಭಾಗವಹಿಸ್ತಾ ಇದ್ದೀವಿ.
ನಮಸ್ಕಾರ, ನಾನು ಶೋಭಾ ನವಲೆ. ನನ್ನ ಮನೆಯವ್ರ ಹೆಸರು ರಾಮಚಂದ್ರ ನವಲೆ. ನನಗೆ ಪ್ರೇಮಾ ಮಹೇಂದ್ರಕರ್ ಅಮ್ಮ ಆಗಬೇಕು. ಅವರು ತುಂಬ ಹೆಮ್ಮೆ ಅನಿಸುತ್ತೆ ಅವರು ಈ ಥರ ಒಂದು ಕೆಲಸ ಮಾಡ್ತಿರೋದು, ಸಮಾಜ ಸೇವೆ ಮಾಡ್ತಿರೋದು. ನಮ್ಮ ತಂದೆಯವರು ಹೋದ್ಮೇಲೆ ಅವ್ರು ಸ್ವಲ್ಪ ಬಹಳನೇ ಬೇಜಾರು ಮಾಡ್ಕೊಂಡಿದ್ರು. ಆಮೇಲೆ ಅವ್ರದ್ದೇ ಒಂದು ಬಲವಾದ ರೀ ಕಾರಣ ತಗೊಂಡು ಅವರು ಈ ಥರ ಒಂದು ಚೀಲಗಳನ್ನು ಹೊಲಿತಾ ಇದ್ದಾರೆ. ಹೊಲಿದು ಎಲ್ಲರಿಗೂ ವಿತರಣೆ ಮಾಡ್ತಾ ಇದ್ದಾರೆ. ಭಾಳ ಖುಷಿ ಅನಿಸುತ್ತೆ.
ನನ್ನ ಹೆಸರು ಆತ್ಮಾನಂದ ವಾಸನ್ ಅಂತ. ವೃತ್ತಿಯಲ್ಲಿ ಫೋಟೋಗ್ರಾಫರ್ ಇದ್ದೀನಿ. ಮೂಲತಃ ಧಾರವಾಡದವನು, ಆದರೆ ಮೈಸೂರಲ್ಲಿ ಸೆಟ್ಲ್ ಆಗಿ ಸುಮಾರು ವರ್ಷಗಳಾಯಿತು. ಪ್ರೇಮಾ ಆಂಟಿ ನಮ್ಮ ಮನೆ ಪಕ್ಕದಲ್ಲಿದ್ದಿದ್ರು. ಸೊ ಪ್ರೇಮಾ ಆಂಟಿ ಬಗ್ಗೆ ಹೇಳಬೇಕು ಅಂತಂತಂದರೆ, ಕಾರಣಾಂತರಗಳಿಂದ ಅವರು ಬಟ್ಟೆನ ಹೊಲೆಯಕ್ಕೆ ಶುರು ಮಾಡಿದ್ರು, ಅಂದರೆ ಚೀಲಗಳನ್ನು ಹೊಲೆಯಕ್ಕೆ ಶುರು ಮಾಡಿಬಿಟ್ರು. ಸುಮಾರು ಮೂವತ್ತು ಸಾವಿರ ಬಟ್ಟೆ ಚೀಲಗಳನ್ನು ಹೊಲಿದು ಸಮಾಜಕ್ಕೆ ಕೊಡ್ತಾ ಇದ್ದಾರೆ. ಇದರ ಅರ್ಥ ಏನು ಅಂತಂದರೆ, ಪ್ಲಾಸ್ಟಿಕ್ಕನ್ನು ಕಡಿಮೆ ಉಪಯೋಗಿಸಿ, ಅಂದರೆ ಪ್ಲಾಸ್ಟಿಕ್ಕನ್ನು ಉಪಯೋಗಿಸಲಾರ್ದೇ ಬಟ್ಟೆ ಚೀಲಗಳನ್ನು ಉಪಯೋಗಿಸಿ ನಮ್ಮ ಪ್ರಕೃತಿಗೆ ಒಂದು ಏನಾದರೂ ಒಂದು ವಾಪಸ್ ಕೊಡಬೇಕು ಅನ್ನುವಂಥ ಒಂದು ಭಾವನೆ ಇಟ್ಟುಕೊಂಡು ಆಂಟಿನ ಶುರು ಮಾಡಿದರು. ಇವಾಗ ಸುಮಾರು ಮೂವತ್ತು ಸಾವಿರ ಚೀಲಗಳನ್ನು ಹೊಲಿದಿದ್ದಾರೆ. ನಾವೆಲ್ಲರೂ ಏನು ಅನ್ಕೋತೀವಿ ಅಂತಂದರೆ, ನಾವೆಲ್ಲ ಪ್ರಕೃತಿಯಿಂದ ತಗೊಳ್ತೀವಿ, ನಾವು ವಾಪಸ್ ಏನು ಕೊಡ್ತೀವಿ ಅನ್ನುವಂಥ ವಿಚಾರ ಅಂತ ಬಂದಾಗ ಪ್ರೇಮಾ ಆಂಟಿ ನಮಗೆ ನಿಜಕ್ಕೂ ಮಾದರಿ ಆಗ್ತಾರೆ. ಯಾಕೆ ಮಾದರಿ ಆಗ್ತಾರೆ ಅಂತಂದರೆ, ಅವರು ಚೀಲಗಳನ್ನು ಹಂಚಿ ಪ್ರಕೃತಿಗೆ ಒಂದು ಸಹಾಯ ಮಾಡ್ತಾರೆ ಅಂತ.
ನಾನು ಶೋಭಾ ಲಾತೂರ್ಕರ್ ಅಂತೇಳಿ, ನಾವು ಹರಿಹರದವರು. ನಾನು ಕೃಷಿ ಮಾರುಕಟ್ಟೆ ಇಲಾಖೆಯಲ್ಲಿ ಕೆಲಸ ಮಾಡ್ತೀನಿ. ನನಗೆ ಪ್ರೇಮಾ ಮಹೇಂದ್ರಕರ್ ಅವರು ತುಂಬ ವರ್ಷದಿಂದ ಪರಿಚಯ ಇದ್ದಾರೆ. ಅವರು ಇತ್ತೀಚೆಗೆ ಕೊರೋನಾ ಆದಾಗಿಂದ ತಮಗೆ ತಾವು ತಮ್ಮ ಜೀವನಾನ ಸಮಾಜ ಸೇವೆಗಂತಲೇ ಮುಡುಪಾಗಿಟ್ಟಿದ್ದಾರೆ. ಯಾವುದೇ ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು ಅಂಥೇಳಿ ಅವರು ಕೈ ಚೀಲನ ತಮ್ಮ ಸ್ವಂತ ಇದರಿಂದಾನೇ ಹೊಲಿದು ಎಲ್ಲರಿಗೂ ಹಂಚ್ತಾ ಇದ್ದಾರೆ. ಇದು ನೀವು ಎಲ್ಲರೂ ಪರಿಸರ ಕಾಳಜಿ ಮಾಡಿಕೊಳ್ಳ್ರಿ ಅಂಥೇಳಿ ನನ್ನ ಒಂದು ಆಸೆ.